ಏನಿದು ಇವತ್ತು ಆಲೂಗಡ್ಡೆ ಸಿಪ್ಪೆ ಸುಲಿತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಹೌದು, ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆ ಸಿಪ್ಪೆ ಹಾಗೆ ಆಲೂಗಡ್ಡೆ ಬೇಯಿಸಿರುವಂತಹ ನೀರು ಹಾಗೆ ಬೇಯಿಸಿದ ಆಲೂಗಡ್ಡೆ ಸಿಪ್ಪೆಗಳನ್ನು ನಾವು ಸಾಮಾನ್ಯವಾಗಿ ಕಸ ಕೆಸೆಯುತ್ತೇವೆ, ಅದರಿಂದ ಏನು ಉಪಯೋಗ ಆಗಲ್ಲ ಅಂತ. ಆದರೆ ಇಂತಹ ಕಸ ಕೆಸೆಯುವಂತಹ ನೀರು ಸಿಪ್ಪೆಗಳನ್ನು ಬಳಸ್ಕೊಂಡು ನಾವು ತುಂಬ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ಗಳನ್ನು ನೋಡೋಣ. ಸಿಪ್ಪೆಗಳನ್ನು ಹಾಗೆ ಆಲೂಗಡ್ಡೆ ಬೇಯಿಸಿರುವಂತಹ ನೀರನ್ನು ಹೇಗೆ ಮರುಬಳಕೆ ಮಾಡ್ಕೊಳ್ಬಹುದು ಅಂತ ನೋಡೋಣ. ಸೊ ಮೊದಲು ಆಲೂಗಡ್ಡೆ ಬೇಯಿಸಿದಂತಹ ನೀರನ್ನು ಚೆಲ್ಲದೆ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಬೇಕಿಂಗ್ ಪೌಡರನ್ನು ಹಾಕ್ಕೊಳ್ಳಿ. ಬೇಕಿಂಗ್ ಪೌಡರು ನೀವು ಕೇಕೆಲ್ಲ ಮಾಡಬೇಕಾದ್ರೆ ಯೂಸ್ ಮಾಡ್ತೀರಲ್ವ, ಬೇಕಿಂಗಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಸೊ ಅದನ್ನು ಅರ್ಧ ಚಮಚದಷ್ಟು ತೆಗೆದುಕೊಳ್ಳಿ. ಇದು ಅಡುಗೆ ಸೋಡಾ ಅಲ್ಲ, ಬೇಕಿಂಗ್ ಪೌಡರು. ನೆಕ್ಸ್ಟು ನಮಗೆ 1 ಚಮಚದಷ್ಟು ವಿನೆಗರ್ ಬೇಕಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಈ ಮಿಶ್ರಣದಿಂದ ನಿಮ್ಮ ಬೆಳ್ಳಿಯ ಸಾಮಾನುಗಳನ್ನು, ಬೆಳ್ಳಿಯ ಕಾಲುಂಗುರ, ಬೆಳ್ಳಿಯ ಗೆಜ್ಜೆ, ಹಾಗೆ ಮಂಕಾಗಿರುವಂಥ ಬೆಳ್ಳಿಯ ಪಾತ್ರೆಗಳನ್ನು, ಬಟ್ಟಲುಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಹೊಸದಾಗಿ ಮಾಡಲಿಕ್ಕೆ, ಹೊಳಪು ತರಲಿಕ್ಕೆ ಬಳಸ್ಕೊಳ್ಬೋದು. ನೀವಿಲ್ಲಿ ನೋಡ್ಬೋದು, ನಾನು ಕಾಲ್ಗೆಜ್ಜೆಯನ್ನು ಉಜ್ಜಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇ ಆಶ್ಚರ್ಯ ಆಗುತ್ತೆ. ಅಂತಹ ಒಳ್ಳೆಯ ಹೊಳಪು ಇದರಿಂದ ಬರುತ್ತೆ. ಕಾಲ್ಗೆಜ್ಜೆಗಳೆಲ್ಲ ತುಂಬಾ ಮಂಕಾಗಿರುತ್ತೆ, ಹಾಗೆ ತುಂಬಾ ಕೊಳೆ ಎಲ್ಲ ಇರುತ್ತೆ. ಆವಾಗ ಸ್ವಲ್ಪನೇ ಸ್ವಲ್ಪ ಇದಕ್ಕೇ ಸ್ವಲ್ಪ ಪೇಸ್ಟ್, ಹಲ್ಲುಜ್ಜುವಂಥ ಪೇಸ್ಟ್ ಇರುತ್ತಲ್ವ ಕೋಲ್ಗೇಟು, ಅದನ್ನು ಹಾಕಿದರೂ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ತುಂಬ ಹೊಳಪು ಬರುತ್ತೆ. ತುಂಬ ಕೊಳೆಯಾಗಿರುವಂಥ ಕಾಲ್ಗೆಜ್ಜೆಯನ್ನು ನಿಮಗೆ ಉಜ್ಜಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಶೈನಿಂಗ್ ಇದರಲ್ಲಿ ಬಂದಿದೆ ಅಂತ. ಖಂಡಿತವಾಗ್ಲೂ ಇದನ್ನು ಒಮ್ಮೆ ನೀವು ಟ್ರೈ ಮಾಡಲೇಬೇಕು. ಸುಮ್ಮನೆ ಇದನ್ನೆಲ್ಲ ನೀವು ಬಿಸಾಡ್ತೀರಾ, ಸಿಂಕಿಗೆ ಹಾಕ್ತೀರಾ, ರೀಯೂಸ್ ಮಾಡಿಕೊಂಡು ನೀವು ನಿಮ್ಮ ಬೆಳ್ಳಿಯ ಪಾತ್ರೆಗಳನ್ನು, ಬೆಳ್ಳಿಯ ಲೋಟಗಳನ್ನು, ಹಾಗೆ ಬೆಳ್ಳಿಯ ಯಾವುದೇ ಐಟಮ್ಗಳನ್ನು ಕ್ಲೀನ್ ಮಾಡಲಿಕ್ಕೆ, ಹೊಸದಾಗಿ ಮಾಡಲಿಕ್ಕೆ ಬಳಕೆ ಮಾಡ್ಕೊಳ್ಬೋದು. ಬಟ್ಟೆಗಳಲ್ಲಿ ಮಣ್ಣಿನ ಕಲೆಯಾದರೆ, ಸ್ಪೆಷಲಿ ಸೀರೆಗಳ ಅಂಚುಗಳಲ್ಲಿ ಎಷ್ಟೋ ವರ್ಷಗಳಿಂದ ಇರುವಂತಹ ಮಣ್ಣಿನ ಕಲೆ ಎಲ್ಲ ಇರುತ್ತೆ. ಸ್ಪೆಷಲಿ ವೈಟ್ ಬಾರ್ಡರ್ ಸ್ಯಾರಿಗಳಲ್ಲಿ ಅಥವಾ ವೈಟ್ ಸ್ಯಾರಿಗಳಲ್ಲಿ ಅಂಚುಗಳಲ್ಲಿ ಮಣ್ಣಿನ ಕಲೆ ಆದಾಗ ಅದು ಎದ್ದು ಕಾಣುತ್ತೆ, ಒಂಥರ ರೆಡ್ಡಿಶ್ ಕಲರಿಗೆ ಟರ್ನ್ ಆಗಿರುತ್ತೆ ಬಾರ್ಡರೆಲ್ಲ. ಅದನ್ನು ಕ್ಲೀನ್ ಮಾಡಲಿಕ್ಕೂ ಸಹ ನೀವು ಆಲೂಗಡ್ಡೆಯನ್ನು ಬೇಯಿಸಿರುವಂಥ ನೀರು ಬಳಕೆ ಮಾಡ್ಕೊಳ್ಬೋದು. ಮೊದಲು ಏನು ಮಾಡಬೇಕಂದ್ರೆ ಮಣ್ಣು ತಾಗಿರುವಂಥ ಜಾಗವನ್ನು ಚೆನ್ನಾಗಿ ಒಣಗಿಸ್ಕೊಳ್ಬೇಕು, ಒಣಗಿಸ್ಬೇಕು. ಒಣಗಿಸಿದ ನಂತರ ಅಲ್ಲಿ ಮಣ್ಣಿದ್ದರೆ ಅದನ್ನು ಸ್ವಲ್ಪ ಬ್ರಷ್ನಿಂದ ಜಾಡಿಸ್ಕೊಳ್ಳಿ. ನಂತರ ನೀವು ಆಲೂಗಡ್ಡೆಯನ್ನು ಬೇಯಿಸಿರುವಂತಹ ನೀರಿನಿಂದ ಚೆನ್ನಾಗಿ ತಿಕ್ಕಬೇಕಾಗತ್ತೆ. ತಿಕ್ಕಿದಾಗ ಆ ಕಲೆಗಳೆಲ್ಲ ಚೆನ್ನಾಗಿ ಕ್ಲಿಯರ್ ಆಗ್ತಾ ಬರುತ್ತೆ, ಕಲೆಗಳೆಲ್ಲ ಲೈಟ್ ಆಗ್ತಾ ಬರುತ್ತೆ. ನಂತರ ಬೇಕಿದ್ದರೆ ನೀವು ಸ್ವಲ್ಪ ಸೋಪ್ ಹಾಕಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಉಜ್ಕೊಂಡು ಕ್ಲೀನ್ ಮಾಡ್ಕೊಳ್ಬೋದು. ಸೊ ಆಲೂಗಡ್ಡೆ ನೀರು ಯಾಕೆ ಅಂತಂದರೆ ಆಲೂಗಡ್ಡೆಯಲ್ಲಿ ನ್ಯಾಚುರಲ್ ಬ್ಲೀಚ್ ಇರುತ್ತೆ. ಸೊ ಈ ಬ್ಲೀಚನ್ನು ನೀವು ಬಟ್ಟೆಗಳಿಗೆ ಬಳಸಿದಾಗ ಬೇಗನೆ ಕಲೆಗಳೆಲ್ಲ ಹೋಗುತ್ತೆ, ಹಾಗೆ ಮಣ್ಣಿನ ಕಲೆಗಳು ತುಂಬ ಬೇಗ ಕ್ಲೀನ್ ಆಗುತ್ತೆ.
ಸೊ ನೋಡಿ ಎಷ್ಟು ಚೆನ್ನಾಗಿ ಈ ಬಟ್ಟೆ ಕ್ಲೀನ್ ಆಗಿದೆ. ಎಲ್ಲಿ ಕಲೆ ಇತ್ತು ಅಂತಲೇ ನಿಮಗೆ ಗೊತ್ತಾಗಲ್ಲ, ಅಷ್ಟು ಆಶ್ಚರ್ಯವಾಗುತ್ತೆ ನಿಮಗೆ ಈ ಆಲೂಗಡ್ಡೆಯ ನೀರನ್ನು ಬಳಸ್ಕೊಳ್ಳೋದ್ರಿಂದ. ಮತ್ತು ಈ ಆಲೂಗಡ್ಡೆ ಬೇಯಿಸಿರುವಂಥ ನೀರನ್ನು ಯಾವುದೇ ಬಟ್ಟೆಗೂ ಸಹ ನೀವು ಬಳಸ್ಕೊಳ್ಬೋದು. ಇದರಿಂದ ಮತ್ತೆ ಕಲೆ ಆಗುತ್ತೇನೋ ಅಂತ ಅಂದ್ಕೋಬೇಡಿ, ಯಾವುದೇ ಕಲೆ ಆಗಲ್ಲ. ಆದರೆ ಆಗಿರುವಂಥ ಕಲೆ ಸಂಪೂರ್ಣವಾಗಿ ಹೋಗುತ್ತೆ. ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸು, ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಹಸಿ ಆಲೂಗಡ್ಡೆ ಸಿಪ್ಪೆಗಳನ್ನು ನೀರಲ್ಲಿ ಹಾಕ್ಕೊಂಡು ನೆನೆಸ್ಕೊಳ್ಳಿ ಒಂದು 3 ದಿನದವರೆಗೆ. 3 ದಿನ ಆದ ನಂತರ ಸೋಸ್ಕೊಂಡು ಈ ನೀರಿಗೇ ಮತ್ತೆ ಸ್ವಲ್ಪ ನೀರು ಸೇರಿಸ್ಕೊಂಡು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಿಗೆ ಮ್ಯಾಗ್ನೀಷಿಯಮ್, ಪೊಟ್ಯಾಷಿಯಮ್ ಚೆನ್ನಾಗಿ ಸಿಗುತ್ತೆ ಹಾಗೂ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಒಂದು ವೇಳೆ ನೀವು ನೀರಲ್ಲಿ ಮನಿ ಪ್ಲ್ಯಾಂಟ್ಗಳನ್ನು ಬೆಳೆಸ್ತಾ ಇದ್ದರೆ 4 ದಿನದವರೆಗೆ ಈ ನೀರನ್ನು ಮನಿ ಪ್ಲ್ಯಾಂಟ್ಗೆ ಹಾಕಿಬಿಟ್ಟು 4 ದಿನ ಆದ ನಂತರ ನೀರನ್ನು ಚೇಂಜ್ ಮಾಡಬಹುದು. ಇನ್ನು ಬೇಯಿಸಿರುವಂತಹ ಆಲೂಗಡ್ಡೆಯ ಸಿಪ್ಪೆ ಇರುತ್ತಲ್ವ, ಅದನ್ನು ನಾರ್ಮಲಿ ನಾವು ಬಿಸಾಡ್ತೇವೆ. ಅಂತಹ ಸಿಪ್ಪೆಗಳನ್ನು ನೀವು ಮನೆಯನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಸ್ಪೆಷಲಿ ಕನ್ನಡಿಗಳನ್ನು, ಗ್ಲಾಸ್ಗಳನ್ನು ಹಾಗೂ ಬಾಟಲ್ಗಳನ್ನು, ಕಿಟಕಿಯ ಗ್ಲಾಸ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಬಳಸಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ಹೊಳಪು ಬರುತ್ತೆ. ಖಂಡಿತವಾಗ್ಲೂ ಈ ಟಿಪ್ಪನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಹಸಿ ಆಲೂಗಡ್ಡೆ ಸಿಪ್ಪೆಗಳನ್ನು ನೀವು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖದಲ್ಲಿರುವಂತಹ ಬಂಗು, ಪಿಗ್ಮೆಂಟೇಷನ್, ಕಲೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನ್ಯಾಚುರಲಾಗಿ ನಿಮ್ಮ ಮುಖ ಬ್ಲೀಚ್ ಆಗುತ್ತೆ ಹಾಗೂ ನಿಮ್ಮ ಮುಖಕ್ಕೆ ಹೊಳಪು ಬರುತ್ತೆ, ಗ್ಲೋ ಬರುತ್ತೆ. ಪೀಲ್ ಮಾಡ್ತಾ ಇರುವಾಗ ಅಥವಾ ಸಿಪ್ಪೆಗಳನ್ನು ತೆಗಿತಾ ಇರಬೇಕಾದ್ರೆ ಡೈರೆಕ್ಟಾಗಿ ಕಸಕ್ಕೆ ಎಸೆದೆ ಅದೇ ಸಿಪ್ಪೆಗಳನ್ನು ಮುಖಕ್ಕೆ ಹಚ್ ನಿಮ್ಮ ಮುಖಕ್ಕೆ ಹೊಳಪು ತರಿಸ್ಕೊಳ್ಬೋದು, ಕಾಂತಿಯುಕ್ತವಾಗಿ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಇಷ್ಟೇ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.